ಯಾರಾದರೇನು ವಿಧಿಯ ಕಣ್ಣು ಬಿಡದು ಯಾರನು.
ಈ ಬುರುಡೆಗಳು ಡಮ್ ಅಂತವೆ, ದೇಹ ಎದ್ಬಿಡ್ತದೆ, ಆತ್ಮ ಎದ್ಬಿಡ್ತದೆ ಸುಡ್ಬೇಕಾರೆ ಅಂತಾರೆ, ಅದ್ ಹೆಂಗೆ ಅದು?
ಇಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ಬರ್ತಾರೆ ನೇಣು ಹಾಕೊಂಡು.
ಹಾ
ಅದು ಇಲ್ಲಿ ಬರ್ತಾರೆ, ಬೇಕಾದಷ್ಟು ಜನ ಬರ್ತಾರೆ ನೇಣು ಹಾಕೊಂಡಿರೋರು ಅಂತ.
ಇಲ್ಲಿಗ್ ಬರ್ತಾರಾ? ಹ್ಮ್. ಹಾ.
ಹೋದ ವಾರ ಎಲ್ಲ ಒಬ್ರದ್ದು ಚಿಕ್ಕ ವಯಸ್ಸಿಗೆ ನೇಣು ಹಾಕೊಂಡು ಸತ್ತೋದ್ರು.
ಹಾ
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ.
ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ. ಇವತ್ತು ನಮ್ಮ ಸೇಮ್ ಕಂಟೆಂಟ್, ಲವ್ ಮಾಡಿ ಮದುವೆ ಆದ್ರೆ ಶಾಶ್ವತವಾಗಿ ಹೆಂಗ್ ಉಳ್ಕೋಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದೀವಲ್ಲ, ಅದು ನಿಮ್ಗೆಲ್ರಿಗೂ ಗೊತ್ತಿದೆ. ಆ ಕಂಟೆಂಟ್ ಬಗ್ಗೆ ಮಾತಾಡೋದಕ್ಕೆ ವಿಶೇಷವಾದ ಒಂದು ಸ್ಥಳಕ್ಕೆ ಬಂದ್ವಿ. ಆ ಸ್ಥಳದ ಹೆಸರು ಕೇಳಿದ ತಕ್ಷಣ ನಮ್ಮ ಧರ್ಮಪತ್ನಿಯವರು ಫುಲ್ ಶೇಕ್ ಆಗ್ಬಿಟ್ಟು, ನಾನ್ ಬರಲ್ಲಪ್ಪ, ನನ್ಗೆ ಆ ಜಾಗ ಅಂದ್ರೆ ಭಯ, ನಾನ್ ಬರಲ್ಲ ಅಂತ ಅನ್ಬಿಟ್ರು. ಆದ್ರೂ ಪರವಾಗಿಲ್ಲ ಬರ್ರಿ ಅಂತ ಹೇಳ್ಕೊಂಡ್ ಬಂದಿದ್ದೀನಿ. ಕರ್ಕೊಂಡು ಹೋದ್ಮೇಲೆ ತಾಯ್ತ ಕಟ್ಟಿಸ್ಬೇಕು, ನನಗೆ ಗೊತ್ತಿಲ್ಲ, ಕಟ್ಕೋತಿರ್ತಾಳ ತಾಯ್ತ?
ನನಗ್ ಭಯ ಇರೋದು ಅವ್ರ ಹೆಂಗಿರ್ತಾರೆ ಅನ್ನೋದು.
ಓ, ಅದ್ರ ಬಗ್ಗೆ ಭಯ ಅಲ್ಲ, ಅದು ಕ್ಯೂರಿಯಾಸಿಟಿ. ಎಸ್, ಇರ್ಲಿ. ವಿಶೇಷವಾದ ಸ್ಥಳ ಯಾವುದು ಅಂತ ಹೇಳಿದ್ರೆ, ನಮ್ಮ ದೇವಾಂಗ ಮಂಡಳಿಯವರು ಚೌಡೇಶ್ವರಿ ಬೀದಿಯಲ್ಲಿರುವಂತಹ, ನಮ್ಮ ದೊಡ್ಡಬಳ್ಳಾಪುರದಲ್ಲಿರುವಂತಹ ಮುಕ್ತಿಧಾಮ. ಮುಕ್ತಿಧಾಮಕ್ಕೆ ಇವತ್ತು ನಾವು ಭೇಟಿ ಕೊಟ್ಟಿದ್ದೇವೆ. ನಮ್ಮ ಒಂದು ಲವ್ ಮಾಡಿ ಮದುವೆ ಆಗಿ ಶಾಶ್ವತವಾಗಿ ಸಂಬಂಧ ಉಳ್ಕೋಬೇಕು ಅಂದ್ರೆ ಹೇಗಿರ್ಬೇಕು ಅಂತ ತಿಳ್ಕೊಳ್ಳೋಕೆ ಆ ಒಂದು ಮುಕ್ತಿಧಾಮದಲ್ಲಿರುವಂತಹ ಆ ಒಂದು ಸಂಸಾರ ಯಾವ ರೀತಿ ಇಲ್ಲಿ ಸಂಸಾರ ನಡೆಸ್ತಾ ಇದ್ದಾರೆ, ಯಾವ ರೀತಿ ಇದ್ದಾರೆ, ಇಲ್ಲಿನ ಅನುಭವಗಳೇನು, ಅವರ ಸಂಸಾರದ ಅನುಭವಗಳೇನು, ಆ ಅನುಭವಗಳನ್ನ ಇಟ್ಕೊಂಡು ನಾವ್ ಯಾವ ರೀತಿ ಇರ್ಬೇಕು ಅಂತ ಬಂದ್ವಿ ಮಾತಾಡ್ಸಕ್ಕೆ. ಸೊ ಇಲ್ಲಿ ನಾನು ಒಂದೇ ಹೇಳ್ಬಿಡ್ತೀನಿ ನಿಮ್ಗೆ ಹೇಳ್ತೀನಿ, ಅರಮನೆಯಲ್ಲಿದ್ರು ಕೂಡ ಸಂಸಾರ ಮಾಡ್ಬೋದು, ಸ್ಮಶಾನದಲ್ಲಿದ್ರು ಕೂಡ ಸಂಸಾರ ಮಾಡ್ಬೋದು, ಎಲ್ಲ ಕಡೆನೂ ಒಂದೇ ಸಂಸಾರ. ಆ ಸಂಸಾರದ ಅನುಭವಗಳು ಬೇರೆ ಬೇರೆ. ಅನುಭವಗಳನ್ನ ನಾವು ತಗೊಂಡ್ರೆ ಅರಮನೆಯಲ್ಲಿರೋದು ತಗೊಳ್ಳೋಣ, ಸ್ಮಶಾನದಲ್ಲಿರೋರ್ದು ತಗೊಳ್ಳೋಣ, ಅಂದ್ರೆ ಮುಕ್ತಿಧಾಮದಲ್ಲಿರೋರ್ದು
ಆಶ್ಚರ್ಯ ಏನು ಅಂದ್ರೆ ಅವ್ರ ಫ್ಯಾಮಿಲಿನೂ ಸಹ ಇರ್ತಾರಲ್ಲ ಅನ್ನೋದೇ ಆಶ್ಚರ್ಯ ಅನ್ಸ್ತಿದೆ.
ಅದು ಸಂತೋಷವಾಗಿರ್ತಾರೆ ಅಲ್ವಾ?
ಹಾ.
ಸೊ ಎಷ್ಟೋ ಜನ ಇವತ್ತಿನ ಜನರೇಷನ್ ಅಲ್ಲಿ ಸಣ್ಣ ಸಣ್ಣ ವಿಷಯಕ್ಕೂ ನನಗೆ ಮುಕ್ತಿ ಬೇಕು ಮುಕ್ತಿ ಬೇಕು ಅಂತ ಒದ್ದಾಡ್ತಿರ್ತಾರೆ. ಆದ್ರೆ ಆ ಎಲ್ಲಾ ಮುಕ್ತಿಗಳು ಯಾವಾಗ ಗೊತ್ತಾ ಸಿಗ್ಬೇಕಾಗಿರೋದು? ನಮ್ಮ ಸಾಂಸಾರಿಕ ಜಗತ್ತಿನ ಸಮಾಜದ ಒಂದು ಎಲ್ಲಾ ಜವಾಬ್ದಾರಿಗಳನ್ನು ಕರ್ತವ್ಯಗಳನ್ನು ಮುಗಿಸಿದಾದ ನಂತರ ನಮ್ಗೆ ಮುಕ್ತಿ ಸಿಗಬೇಕು ಹೊರತು ಯಾವಾಗಂದ್ರೆ ಅವಾಗೆ ಮುಕ್ತಿ ತಗೋಬಾರ್ದು. ಆ ಒಂದು ಮುಕ್ತಿ ತಗೊಳ್ಳೋದ್ರಿಂದ ಆತ್ಮಕ್ಕೆ ಹಿಂಸೆ ಕೊಟ್ಟಂಗ ಆಗ್ತದೆ. ನಾನು ಹೇಳೋದಿಷ್ಟೇ, ಆತ್ಮದಲ್ಲಿ ಪರಮಾತ್ಮ ಇರ್ತಾನೆ. ಆ ಪರಮಾತ್ಮ ಇರುವಂತಹ ಜಾಗ ನಮ್ಮ ದೊಡ್ಡಬಳ್ಳಾಪುರದಲ್ಲಿರುವಂತಹ ನಮ್ಮ ಮುಕ್ತಿಧಾಮಕ್ಕೆ ನಾವಿವತ್ತು ಭೇಟಿ ಕೊಟ್ಟಿದ್ದೇವೆ. ಸೊ ಬನ್ನಿ, ಆ ಒಂದು ವಿಶೇಷವಾದ ವ್ಯಕ್ತಿಯನ್ನ ನಾವು ನಮ್ಮ ಧರ್ಮಪತ್ನಿಯವರು ಪರಿಚಯ ಮಾಡಿಸ್ತೀವಿ. ಅಲ್ಲಿ ಅವರ ಅನುಭವಗಳು ಹೇಗಿದೆ, ಹೇಗ್ ಮಾಡ್ತಾರೆ, ಹೇಗೆ ನಡ್ಕೊಳ್ತಾರೆ, ದೆವ್ವ ಇದೆ ಅನ್ನೋರ್ಗೆ ಏನ್ ಹೇಳ್ತಾರೆ, ಸಂಸಾರ ಗಟ್ಟಿಯಾಗಿರ್ಬೇಕು ಅಂತ ಏನ್ ಹೇಳ್ತಾರೆ ಅನ್ನೋ ಎರಡು ವಿಷಯಗಳನ್ನ ನಾವು ಮಾತಾಡ್ತಾ ಹೋಗೋಣ. ಬನ್ನಿ, ಅವ್ರನ್ನ ನೀವು ನೋಡ್ಬೇಕಾ? ಹಾಗಾದ್ರೆ ಆತ್ಮಗಳ ಜೊತೆ ಅವ್ರನ್ನ ನೋಡೋಣ. ಎಸ್, ನೋಡಿ ಅಲ್ಲಿ. ಎಲ್ರಿಗೂ ನಮಸ್ಕಾರ. ನಾನು ಆಗ್ತಾನೆ ಹೇಳ್ತಿದ್ದೆ, ಇವತ್ತೊಬ್ರು ವಿಶೇಷವಾದ ವ್ಯಕ್ತಿನ ಮಾತಾಡಿಸ್ತೀನಿ ವಿಶೇಷವಾದ ಜಾಗದಲ್ಲಿ ಅಂತ. ಯಾವ್ದಪ್ಪ ವಿಶೇಷವಾದ ಜಾಗ ಅಂತ ನೀವೆಲ್ಲರೂ ನೋಡ್ಕೊಂಡ್ ಬಂದಿದ್ದೀರಾ. ಹಾಗೆ ಆ ವಿಶೇಷವಾದ ವ್ಯಕ್ತಿನೂ ಕೂಡ ನಮ್ ಜೊತೆ ಇದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ಹಾಂ ಸರ್, ಅಶ್ವತ್ಥಪ್ಪ.
ಅಶ್ವಥಪ್ಪನವರು. ಅಶ್ವಥಪ್ಪನವರೇ, ಇವತ್ತೊಂದು ವಿಶೇಷವಾದ ಜಾಗ ಅಂತಾನೆ ನನ್ಗನ್ಸುತ್ತೆ. ಇವ್ರಿಗೆ ಸ್ವಲ್ಪ ಭಯ ಆಗ್ತಿತ್ತು, ಮುಕ್ತಿಧಾಮನ, ಅಯ್ಯೋ ನಾನ್ ಬರಲ್ಲ, ಅಲ್ಲಿ ಆತ್ಮಗಳಿರ್ತದೆ, ಅದಿರ್ತದೆ, ಇದಿರ್ತದೆ, ಭೂತ ಇರ್ತದೆ, ರಾತ್ರಿ ಹೋದ್ರೆ ಮೆಟ್ಕೊಂಡ್ಬಿಡ್ತದೆ ಅಂತ ಅಂದ್ಬಿಟ್ಟು. ಇದ್ರ ಬಗ್ಗೆ ಸಣ್ಣ ಒಂದು ಧೈರ್ಯ ಕೊಟ್ಬಿಡಿ ಅವ್ರಿಗೆ.
ಭಯ ಅಂತ ಏನಿಲ್ಲ, ಬಟ್ ಅವ್ರು ಹೆಂಗ್ ವಾಸಿಸ್ತಾರೆ ಅನ್ನೋದು.
ಧೈರ್ಯ ಅಲ್ಲ, ಧೈರ್ಯ ನಾವು ತಗೋಬೇಕು, ಕೊಡೋಕೆ ಒಬ್ರು ಕೊಡೋಲ್ಲ.
ಇಲ್ಲ, ನನಗ್ ಭಯ ಅಂತ ಏನಿಲ್ಲ, ಬಟ್ ನಾವೇನೋ ಒಂದ್ಸಲ ಹಿಂಗ್ ಬಂದೋಗ್ಬಿಡ್ತೀವಿ, ಬಟ್ ನೀವ್ ಇಲ್ಲೇ ಇರ್ತೀರಲ್ಲ, ಇಲ್ಲಿ ಹೆಣ ಸುಡೋದ್ ನೋಡ್ತೀರಾ, ಎಲ್ಲಾ ಪ್ರಕ್ರಿಯೆಗಳನ್ನು ಮಾಡ್ತಿರ್ತೀರಾ, ಇಲ್ಲೇ ಇರ್ತೀರಾ, ಅವ್ರಿಗ್ ಭಯ ಆಗಲ್ವಾ ಅಂತ ನಾನು ಅವ್ರ ಪ್ರಶ್ನೆ ಕೇಳಿದ್ದು.
ಹಾ, ಯಾವ ಭಯ, ಆ ಧೈರ್ಯ ನಾವು ತಗೋಬೇಕಷ್ಟೇ. ಅದು ಒಂದು ಭ್ರಮೆ. ಅದು ಏನೋ ಇವಾಗ ಎಲ್ಲ ಒಂದು ಹೇಳ್ ಕಾಣಿಸ್ತು, ಅಯ್ಯೋ ಇದೇನು ಇದಕ್ಕಿದ್ದಂಗೆ ನೆಲ್ಲು ಗಾಳಿಗೆ ಅಲ್ಲಾಡಿದ್ರು ಓಹೋ ಯಾರೋ ಹೋಗ್ತಾರೆ ಅನ್ಕೊಳ್ಳೋದು, ಅದು ನಮ್ಮ ಭ್ರಮೆ ಅಷ್ಟೇ.
ಹಾ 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 ಹಾ
ಅಲ್ಲಿ ಹೋಗಿ ನೋಡಿದ್ರೆ ಏನೂ ಇರೋದಿಲ್ಲ. ಇದು ಧೈರ್ಯ ನಮಗಿರ್ಬೇಕು. ಅದು ಒಬ್ಬರೇ ಇರ್ತೀವಿ.
ಅಲ್ಲ, ಇಲ್ಲಿ ಒಬ್ರೇ ಇರ್ತೀರಾ? ನೈಟ್ ಹೊತ್ತು ಇರ್ಬೇಕಾ?
2 ಗಂಟೆ ರಾತ್ರಿಯಲ್ಲಿ ಪೂರ್ತಿ ಓಡಾಡ್ತೀವಿ. ಒಂದೊಂದು ಟೈಮ್ ನಾವೇ ಕೂಗ್ತಾ ಇರ್ತವೆ, ಏನಕ್ಕೆ ಹಿಂಗೆ ಕೂಗ್ತಾವ ಅನ್ನೋ.
ಹಾ ಹಾ
ಅವ್ರ ನಾಯಿಗಳ ಸೌಂಡ್ ಭಯ ಆಗುತ್ತೆ.
ಅದಕ್ಕೂ ಕಾರಣ ಏನು ಗೊತ್ತಾ?
ಹಾ
ಈ ಸುತ್ತು ನಮ್ಲಿಗಳವೆ, ನವಲು ಸುಮಾರು 30-40 ಓ ನೈಟಲ್ಲಿ ಗೋಡೆ ಹರ್ಬಿಟ್ಟು ಬಂದ್ಬಿಡ್ತವೆ ಆ ಆಹಾರಕ್ಕೆ.
ನವಿಲು. ಹಾ ಹಾ ಓಕೆ ಓಕೆ.
ಅವ್ನು ನೋಡಿದಾಗ ನಾಯಿಗಳು ಹತ್ತಿಸ್ಕೊಂಡು ಹೋಗ್ತವೆ.
ಹಾ, ಅವಾಗ ನಾಯಿ ಉಳಿತದು ಅಂತಾರೆ.
ಹಾ, ನಾವೇನ್ ಅನ್ಬಿಟ್ಟು ದೆವ್ವ ಕಾಣಿಸ್ತೇನೋ,
ಅವು ಅಳೋ ತರ ಸೌಂಡ್ ಮಾಡ್ತವೆ, ಅವಾಗ ಯಾರೋ ಸಂಚರಣೆ ಮಾಡ್ತಾರೆ ಅಂತ ಎಲ್ಲ ಬರ್ತಾವಲ್ಲ.
ಹಾ ಯಾರೋ ಕಳ್ಳರು ಬಂದವ್ರೇನೋ, ಇಲ್ಲ ದೇವ್ರು ಎದ್ದು ಓಡಾಡ್ತವೆ.
ಅಲ್ಲ, ಒಂಥರ ನಾಯಿಗಳು
ಹಾ,
ತೀರ ತೀರಾ ಹತ್ರ ಹೋಗಿ ನೋಡಿದ್ರೆ ಇವು
ಅಳ್ತಾವಲ್ಲ ಅದೇ ತರ ಆ ತರ sound.
ನವಿಲುಗಳು.
ನೋವು ಅವು ನಟಿಸ್ಕೊಂಡು ಹೋಗ್ತವೆ.
ಹಾ,
ಓಹೋ ಇದ ಅನ್ಕೊಂಡು ಸುಮ್ಮನೆ ಆಗೋದು.
ಆಮೇಲೆ ಹಾಗೆ ನಿಮ್ ಜೊತೆ ಮಾತಾಡ್ತಿದ್ದೆ, ಈ ಬುಲ್ಡೆಗಳು ಡಮ್ ಅಂತವೆ, ದೇಹ ಎದ್ಬಿಡ್ತದೆ, ಆತ್ಮ ಎದ್ಬಿಡ್ತದೆ ಸುಡ್ಬೇಕಾರೆ ಅಂತಾರೆ, ಅದ್ ಹೆಂಗೆ ಅದು?
ಹೇಳ್ನಲ್ಲ ಅವಾಗ ನಾನು ನೋಡಿ, ಆ ತಲೆ ಆ ಕಡೆ ಇರ್ತೀವಿ ಅಂತ ಇಟ್ಕೊಳ್ಳಿ.
ಹಾ ಹಾ ಓ, ಕಬ್ಬಿಣ ಹೆಚ್ಚಾದ್ರೆ.
ಅದೇನು ಹೆಚ್ಚಾದ್ರೆ ಬುಡ್ಡೆ ಹೆಚ್ಚಾದ್ರೆ ದಮ್ ಅಂದ್ಬಿಡ್ತಾರೆ. ಹೆಚ್ಚಾದ್ರೆ ಅದು ನಾವು ನೋಡಿದ್ದೀವಿ.
ಹಾ
ತಲೆಗೂ ಕಬ್ಬಿಣಕ್ಕೂ ಏನು?
ಕೆಲವರು ಸ್ವಲ್ಪ ಹೈಟ್ ಇರ್ತಾರೆ, ಅದೇನೋ ನನಗೂ ಅದು ಗೊತ್ತಾಗಲಿಲ್ಲ.
ಹಾ ಓಕೆ.
ಹೈಟ್ ಇದ್ದಾಗ ತಗುಲ್ತದೆ ಅಲ್ಲಿ.
ಹಾ
ಅವಾಗ ನಾವೇನ್ ಮಾಡ್ತೀವಿ, ಈ ಕ್ರಾಸ್ ಮಲಗ್ಬಿಡ್ತೀವಿ.
ಹಾ
ಹಿಂಗೆ ಮಲಗ್ಬಿಟ್ರೆ ತಲೆ ತಗುಲ್ತಾರೆ, ಇಲ್ಲಿ ಕಾಲು ತಗುಲ್ತಾರೆ, ತಲೆ ತಗುಲ್ತಾರೆ.
ಓಕೆ ಓಕೆ. ಹಾ ಓಕೆ ಓಕೆ ಓಕೆ.
ತಲೆ ತಗುಲ್ದಾಗ ದಮ್ ಅಂದ್ಬಿಡ್ತಾರೆ. ಅದು ನೋಡೋವರೆಗೂ ಗೊತ್ತಾಗಿರ್ಲಿಲ್ಲ. ಎರಡು ಟೈಮ್ ಅನುಭವ ಆದ್ಮೇಲೆ ಅದು ಗೊತ್ತಾಗಿತ್ತು.
ಓ, ಅಂದ್ರೆ ಕಬ್ಬಿಣಕ್ಕೆ ಯಾವಾಗ ಟಚ್ ಆಗ್ತದೆ ಅವಾಗ ಬುರುಡೆ ಡಮ್ ಅಂತದೆ, ಅವಾಗ ಯಾವ್ದು ದೆವ್ವ ಬಂತು ಅಂತ ಏನು ಅನ್ಕೊಂಬಾರ್ದು.
ನಾವು ಅದನ್ನ ನೋಡಿ ಗ್ಯಾಪ್ ಬಿಟ್ಟೇ ಬಿಟ್ಟು 1-2 ಇಂಚು ಗ್ಯಾಪ್ ಬಿಟ್ಟಿರ್ತೀವಿ.
ಹಾ ಓಕೆ.
ಅವಾಗ ಏನೂ ಆಗಲ್ಲ.
ತದನಂತರ ಈ ಸುಡ್ಬೇಕಾದ್ರೆ ದೆವ್ವ ಎದ್ಬಿಡ್ತದೆ ಅಂದ್ರೆ ದೇಹ ಎದ್ಬಿಡ್ತದೆ, ದೆವ್ವ ಬಂದ್ಬಿಡ್ತು ಅಂತಾರಲ್ಲ, ಅದೇ ಹೆಂಗೆ?
ಅದೇ ಕೈಗಳು ಕಟ್ಟಿರ್ತಾರೆ ಅಂತ ಹೇಳಿದ್ ನಾನು.
ಹಾ.
ಆ ದಾರ ಕಟ್ಟಾಗ ಕೈಗಳು ಹಿಂಗೆ ಬಂದ್ಬಿಡ್ತವೆ. ಈ ನರಗಳು ಯಾವಾಗ ಟೈಟ್ ಆಗ್ತವೆ ಈಟಿಗೆ, ಆ ಈಟಿಗೆ ನರಗಳು ಟೈಟ್ ಆಗ್ತವೆ.
ಓ ಆ
ಅವಾಗ ಏನಾಗುತ್ತೆ, ಈ ಕೈಗಳು ಹಿಂಗೆ ಸೇರ್ಕೊಂಡ್ಬಿಡ್ತವೆ, ಈ ಸೌದೆ ಎಲ್ಲ ಕೆದರು ಬಿಡ್ತವೆ.
ಅವಾಗ
ಆ ಸೌದೆ ಎಲ್ಲ ಹಿಂಗ್ ಆ ಕಡೆ ಈ ಕಡೆ ಬಿದ್ರೆ ಏನೋ ದೆವ್ವನೇ
ಕೆದರು ಬಿಟ್ಟಲ್ಲಿ ಜನ ಏನು ಗೊತ್ತಾ, ಅದು ಎದ್ಬಿಡ್ತವು, ಶವ ಎದ್ಬಿಡ್ತು.
ಇಲ್ಲ, ಈಗ ನನಗ್ ಧೈರ್ಯ ಬರ್ತದೆ. ನನಗೂ ಎಲ್ಲೊಂದ್ ಕಡೆ ಭಯ ಇತ್ತು, ಈಗ ಧೈರ್ಯ ಬರ್ತದೆ. ವೈಜ್ಞಾನಿಕವಾಗಿ ಇವರು ನೋಡಿದ್ದಾರೆ. ಇಲ್ಲಿ ರುದ್ರಭೂಮಿ ಅಂದ್ರೆ ಮುಕ್ತಿಧಾಮಲ್ಲೇ ಇರ್ಬೋದು, ಆದ್ರೆ ವೈಜ್ಞಾನಿಕವಾಗಿದ್ದಾರೆ, ಅವರ ಮನಸ್ಸಿಗೆ ವೈಜ್ಞಾನಿಕವಾಗಿದೆ.
ಅದೇ
ಸೂಪರ್. ನಾನೀಗ ಒಂದ್ ಪ್ರಶ್ನೆ ಬರ್ತೀನಿ ಸರ್. ಅರಮನೆಯಲ್ಲಿದ್ರು ಕೂಡ ಸಂಸಾರ ಮಾಡ್ಬೋದು, ರುದ್ರಭೂಮಿಲಿದ್ರೆ ಅಂದ್ರೆ ಸ್ಮಶಾನದಲ್ಲಿದ್ರು ಕೂಡ ಸಂಸಾರ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು.
ಅದೇ ರೀತಿ ಈಗ ನಿಮ್ಮ ಸಂಸಾರ ಹೇಗಿದೆ?
ನಾವು ಮಾಮೂಲಾಗಿದ್ದೀವಿ, ಎಲ್ಲರೂ ಇದ್ದಂಗೆ ಇದ್ದೀವಿ, ಸ್ಪೆಷಲ್ ಆಗಿ ಏನಿಲ್ಲ, ಎಲ್ಲರೂ ಇದ್ದಂಗೆ ಆರಾಮಾಗಿದ್ದೀವಿ.
ಆರಾಮಾಗಿದ್ದೀರಾ? ಚೆನ್ನಾಗಿದ್ದೀರಾ? ಓಕೆ. ಎಷ್ಟು ವರ್ಷ ಆಯ್ತು ನೀವು ಮದುವೆ ಆಗಿ?
ಮದುವೆ ಆಗಿ ಇದು ಸುಮಾರು 50 ವರ್ಷ ಹತ್ತತ್ರ ಆಯ್ತು.
50 ವರ್ಷ ಆಯ್ತು.
71 ನಮಗಿದೆ.
21 ಆದ್ರೂ ಕೂಡ ಇಲ್ಲಿ ಎಷ್ಟು ಆತ್ಮಗಳಿಗೆ ಮುಕ್ತಿ ಕೊಡ್ತಾ ಇದೀರಾ ನೀವು.
ಸಾವಿರಾರು ಕೊಟ್ಟಿದ್ದೀವಿ.
ನಿಜವಾಗ್ಲೂ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಬೇಕು.
ಹಾಗೆ ಖಂಡಿತ ನೀವು ಹೇಳಿದ್ರಲ್ಲ, ಆತ್ಮದಲ್ಲಿ ಪರಮಾತ್ಮ ಇರ್ತಾನಂತೆ.
ಎಲ್ಲ ದೇವ್ರಿಗೆ ಸೇರಿದ್ದು.
ನಾವು ಆತ್ಮ ನೋಡ್ಬಿಟ್ಟು ದೆವ್ವ ಅನ್ಬಿಡ್ತೀವಿ, ಆತ್ಮದಲ್ಲಿ ಪರಮಾತ್ಮ ಇರ್ತಾನೆ, ಕರೆಕ್ಟ್ ಅಲ್ವೇ?
ಹೌದೌದು.
ಸೊ ಹಾಗೆ ನಾನೊಂದು ಪ್ರಶ್ನೆ ಇದೆ ನಿಮ್ಗೆ. ಇಲ್ಲಿ ನಾವು ಮುಖ್ಯವಾದ ವಿಚಾರ ಅದೇ ಮಾತಾಡೋಕ್ ಬಂದಿದ್ದು. ಹೇಳಿದೆ ನಿಮ್ಗೆ, ಅರಮನೆಯಲ್ಲಿದ್ರು ಕೂಡ ಅದೇ ಸಂಸಾರ, ಸ್ಮಶಾನದಲ್ಲಿದ್ರು ಅದೇ ಸಂಸಾರ, ಏನು ಬೇರೆ ಏನಿಲ್ಲ.
ಹೌದು. ಗಂಡ ಹೆಂಡತಿ ಬಗ್ಗೆ ಅನ್ಯೋನ್ಯತೆ ಇರಬೇಕು, ಒಂದು ಪ್ರೀತಿ ವಿಶ್ವಾಸ ಇರಬೇಕು.
ಹಾ
ಒಂದ್ ಟೈಮ್ ಅವ್ರು ಹೆಚ್ಚಿಗೆ ಮಾತಾಡ್ಬೋದು, ಒಂದ್ ಟೈಮ್ ನಾವು ಹೆಚ್ಚಿಗೆ ಮಾತಾಡ್ಬೋದು.
ಹಾ ಹ್ಮ್ ಹಾ
ಅದನ್ನ ಅನುಸರಣೆ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಗ್ರೀನ್ ಕೋಪ ಮಾಡ್ಕೊಳ್ಳೋದು, ನಾನು ಅದೇ ಹೇಳ್ದೆ ಅರ್ಥ ಇರ್ಲಿಲ್ಲ, ಇದು ಹೇಳ್ದೆ ಇರ್ತಾ ಇರ್ಲಿಲ್ಲ ಅನ್ನೋದು, ನಾನೊಂದು ಹೇಳಿದ್ರೆ ನೀನೊಂದು ಮಾಡಿದೆ ಅನ್ನೋದು, ಈ ಮಾತು ಮಾತು ಬೆಳ್ಕೊಂಡು ಹೋದಾಗ ಅನುಸರಣೆ ಅನ್ನೋದು ಬರೋದಿಲ್ಲ ಅಲ್ಲಿ.
ಹಾ ಹಾ ಹಾ
ಯಾರೋ ಒಬ್ರು ಸೋಲ್ಬೇಕಲ್ಲ.
ಹೌದು. ಅಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಸೋತ್ರನೇ ಗೆಲ್ಲಕ್ಕಾಗೋದು, ಸಂಸಾರ ಮಾಡಕ್ಕಾಗೋದು.
ಹೌದು,
ನಿಜವಾಗ್ಲೂ ನನ್ಗನ್ಸಿದ್ದು, ನಾನು ಯಾವಾಗ ಒಂದೊಂದ್ಸಲ ಅಹಮಲ್ಲಿ ಹೇಳ್ತಾ ಇರ್ತೀನಿ ದುರಹಂಕಾರದಲ್ಲಿ, ನಾನ್ ಗೆಲ್ಬೇಕು, ನನ್ನ ಆಟನೇ ನಡಿಬೇಕು ಅಂತ.
ಹಾ, ಅದು ತಪ್ಪು.
ತಪ್ಪಲ್ವಾ ಅದು? ನನ್ನ ಆಟನೇ ನಡೆಯಕ್ ಹೋದ್ರೆ ಸಂಸಾರ ಹಾಳಾಗುತ್ತೆ. ಸರಿಯಾಗಿ ತಿಳ್ಕೊಳ್ಳಿ.
ನಾವು ಮನುಷ್ಯ, ಅವರು ಮನುಷ್ಯ, ಇಬ್ರಿಗೂ ಇರ್ಬೇಕು ಅನುಸರಣೆ ಅನ್ನೋದು, ಇಬ್ರಿಗೂ ಬರ್ಬೇಕು.
ಹೌದು.
ಇಬ್ರಿಗೂ ಬಂದ್ರೆ
ಸರ್, ಇಲ್ಲಿ ಸಾವು ನೋವು ನೋಡಿರ್ತೀರಲ್ಲ, ಈ ಹೊಸ ಮದ್ವೆ ಆದವ್ರನ್ನ ದೂರ ಆಗಿರೋದೇನಾದ್ರು ಇಲ್ಲಿ ಇನ್ಸಿಡೆಂಟ್ ಹಂಗಾಗಿದೆಯಾ? ಯಾರನ್ನ ಸಾವಾಗಿದೆಯಾ ತರ ಇಲ್ಲೆಲ್ಲ?
ಇಲ್ಲ ಆಗಿ ಬೇರೆ ಕಡೆ ಆಗಿದೆ.
ಹಾ,
ಇಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ಬರ್ತಾರೆ, ನೇಣು ಹಾಕೊಂಡು.
ಹಾ
ಅದು ಇಲ್ಲಿ ಬರ್ತಾರೆ, ಬೇಕಾದಷ್ಟು ಜನ ಬರ್ತಾರೆ ನೇಣು ಹಾಕೊಂಡಿರೋರು ಅಂತ.
ಇಲ್ಲಿಗ್ ಬರ್ತಾರಾ? ಹ್ಮ್. ಹಾ.
ಹೋದ ವಾರ ಎಲ್ಲ ಒಬ್ರದ್ದು ಚಿಕ್ಕ ವಯಸ್ಸಿಗೆ ನೇಣು ಹಾಕೊಂಡು ಸತ್ತೋದ್ರು,
ಹಾ
ಹ್ಮ್.
ಹೊಸದಾಗಿ ಮದುವೆ ಆಗಿ ಅವರೆಲ್ಲ ಬರ್ತಾರೆ.
ಅವರು ಹೊಸ ಮದುವೆ ಆಗಿರೋರು, ಹೊಸ ಮದುವೆಯಾಗಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ನೇಣ್ ಹಾಕೊಂಡು.
ಸೂಸೈಡ್ ಮಾಡ್ಕೊಂಡು. ನಾವು ಇದನ್ನ ವಿಚಾರಣೆ ಮಾಡಕ್ ಹೋಗಲ್ಲ. ನಾವು ಇದು ನಮ್ಮ ಡ್ಯೂಟಿ ಎಷ್ಟೋ ಕೇಳ್ತೀವಿ, ಏನಪ್ಪ ಅಂದ್ರೆ ಹಿಂಗ್ ಮಾಡ್ಕೊಂಡಿದ್ದಾರೆ ಅಂತ.
ನಿಮ್ಮ ಪಾಪ, ನಿಮ್ಮ ನಿಮ್ಮ ಕರ್ತವ್ಯ. ಹಾ, ನಾನೀಗ ನೋಡಿ, ನೀವು ಪ್ರಶ್ನೆಗೆ ಉತ್ತರ ನನಗೆ ತುಂಬಾ ಬೇಕಾಗಿದ್ದಿದ್ದು ಅದೇ ಪ್ರಶ್ನೆ. ಈಗ ಹೊಸದಾಗಿ ಮದುವೆಯಾಗಿ ನೇಣು ಹಾಕೊಂಡು ಸತ್ತೋದ್ರು ಅಂತ ಹೇಳಿದ್ರೆ, ಈ ಹೊಸದಾಗಿ ಮದುವೆ ಆಗಿರ್ತಾರೆ, ಲವ್ ಕಮ್ ಅರೇಂಜ್ ಆಗಿರ್ಬೋದು, ಅದು ಅರೇಂಜ್ ಮ್ಯಾರೇಜ್ ಆಗಿರ್ಬೋದು, ಹೊಸದಾಗಿ ಮದುವೆ ಆಗಿರ್ತಾರೆ. ಒಂದ್ 3 ತಿಂಗಳು 6 ತಿಂಗಳು ಜಗಳ ಆಗ್ತವೆ, ಹೊಡೆದಾಟ ಆಗ್ತದೆ, ಡೈವರ್ಸ್ ಆಗ್ತದೆ, ಇಲ್ಲ ಈ ತರ ಸೂಸೈಡ್ ಮಾಡ್ಕೊಂಡು ಹೋಗ್ತಾರೆ.
ಹೌದು,
ಇಂಥ ವ್ಯಕ್ತಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಾಗಲ್ಲ ಅಲ್ಲ, ಅವರು ಅರ್ಥ ಮಾಡ್ಕೊಂಡು ಹೋದ್ರೆ ಯಾವ್ದು ಇರಲ್ಲ.
ಹ್ಮ್
ಅರ್ಥ ಮಾಡ್ಕೊಳ್ಳಿದ್ರೆ ಅನಾಹುತದು.
ಹ್ಮ್
ಒಟ್ನಲ್ಲಿ ಸೂಸೈಡ್ ಮಾಡ್ಕೊಂಡು ತಪ್ಪು ನಮ್ಮ ದೃಷ್ಟಿಯಲ್ಲಿ, ಅದು ತಪ್ಪು.
ಹೌದು. ಅಂದ್ರೆ ಈಗ ಪ್ರೀತಿ ಮಾಡಿ ಮದುವೆ ಆಗಿರ್ತಾರಲ್ವಾ, ಅವರು ಒಂದು ಶಾಶ್ವತ ಸಂಬಂಧ ಗಟ್ಟಿಯಾಗಿರ್ಬೇಕು ಅಂದ್ರೆ ನಿಮ್ಮ ಅನುಭವದಲ್ಲಿ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ? ನೀವ್ ಈ ತರ ಇದ್ರೆ ಚೆನ್ನಾಗಿರ್ತಾರೆ, ಹಿಂಗಿರ್ರಿ ಅಂತ ನೀವ್ ಏನಂತ ಹೇಳ್ಬೋದು ಹೇಳಿದ್ರೆ?
ಇವಾಗ ಜನ ನಾಚೆ, ನಾವು ಒಬ್ಬರೇ ಅಂತಲ್ಲ, ಸಾಕಷ್ಟು ಜನ ಇದ್ದಾರೆ.
ಹ್ಮ್ ಹ್ಮ್
ಒಬ್ರು ನೋಡಿ ಕಲಿ ನೀನು, ಅಕ್ಕಪಕ್ಕದವರು ಎದುರು ಮನೆಯವರು ಇರಬೇಕು, ಅವ್ರ ಅನ್ನೋನ್ನತೆ ನೋಡಿ ಕಲಿ,
ಹಾ
ಅವ್ರ
ಓಕೆ.
ಅದು ನೋಡಿ ಅರ್ಥ ಮಾಡ್ಕೊಂಡು.
ಬೆಳವಣಿಗೆನ ನೋಡಿ ನಾವು ಅನ್ವರ್ಸಕ್ ಹೋದ್ರೆ ನಮಗ್ ಜಗಳ ಆಗುತ್ತೆ.
ಹೌದು, ನೋಡ್ಕೊಂಡು ಆ ಥರ ಮಾಡ್ಕೊಂಡು ಹೋಗು.
ಅದೇ ಅವ್ರ ಅನ್ಯೋನ್ಯತೆನ ನಾವು ನೋಡಿದ್ರೆ.
ಅಂದ್ರೆ ಈಗ ಏನಾಗ್ಬಿಟ್ಟದೆ ಅಂದ್ರೆ, ಇವತ್ತಿನ ಇದ್ರಲ್ಲಿ ಪಕ್ಕದ ಮನೇನೋ ವಾಷಿಂಗ್ ಮಿಷಿನ್ ತಂದವನೇ, ನೀನ್ ಯಾಕ್ ತಂದಿಲ್ಲ, ಪಕ್ಕದ ಮನೆ ಗಾಡಿ ತಂದವನೇ, ನನಗೂ ಗಾಡಿ ಕೊಡ್ಸು, ಈ ತರದವ್ರು ನೋಡಕ್ ಹೋದ್ರೆ ಮನೆ ಹಾಳಾಗ್ತವೆ.
ಹ್ಮ್.
ಅದೇ
ಅದು ನಮ್ಮ ಸಂಪಾದನೆ ಮತ್ತು ಏನಿರ್ತದೋ ಅದ್ರ ಬಗ್ಗೆ ಯೋಚನೆ ಮಾಡೋದು.
ಹಾಸಿಗೆ
ಏನ್ ಉಳಿತಾ ಇದೆ, ಏನ್ ಕೇಳಬೇಕು ಏನ್ ಕೇಳಬಾರ್ದು ಅನ್ನೋದು ಅವರು ಅರ್ಥ ಮಾಡ್ಕೋಬೇಕು.
ಅಂದ್ರೆ ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು.
ಹೌದು,
ಆದ್ರೆ ಇವತ್ತಿನ ಜನರೇಷನ್ ಗಂಡು ಆಗ್ಲಿ ಹೆಣ್ಣಾಗ್ಲಿ ಆತರ ಮಾಡ್ತಾ ಇಲ್ಲ ಅಂತ ನನ್ನ ಅನ್ಸಿಕೆ. ಏನಂತೀರ?
ರೋಗಲ್ಲಿ ಈಚೀಚೆಗೆ ಸ್ವಲ್ಪ ವಾಸಿ ಆಗಿದೆ.
ಹೌದು.
ಆದರೂ ಅದೇ ಈ ಫ್ಯಾಕ್ಟ್ರಿಗಳಿಗೆ ಅದು ಇದು ಬಂದ್ಬಿಟ್ಟು ಮತ್ತು ಗಂಡನ ಕಡೆ ಗಮನ ಕೊಡೋದು ಕಡಿಮೆ ಆಗಿದ್ದಾರೆ.
ಹಾ
ನಾವು ಸಂಪಾದನೆ ಮಾಡ್ತಾ ಇಲ್ವಾ,
ಇದು ಹೊಡ್ತಾ ಬೀಳ್ತಿದೆ.
ಅದರಿಂದ ಇವರು ಹೆಂಗಸರು ಸಂಪಾದನೆ ಮಾಡೋದ್ರಿಂದ ಈ ಗಂಡಸರು ಕೆಲವು ಜನ ಹಾಳಾಗಿ ಹೋಗ್ತಾವ್ರೆ.
ಓಕೆ ಓಕೆ
ದುಡಿತಾವ್ರೆ ಅಂದ್ಬಿಟ್ಟು.
ಅವ್ರು ದುಡಿತಾರ ಬಿಡು, ನಾವ್ ಆರಾಮಾಗಿರೋಣ ಬಿಡು, ಮನೆ ನಡ್ಸಕ್ ಅವಳವಳೆ, ನೆರ್ದಂಗ್ ನಡೀಲಿ ಜೀವನ.
ಬಿಡು, ಎಷ್ಟಾದ್ರೆ ಅಷ್ಟಾಯ್ತು ಬಿಡು. ಇಂಥವ್ರು ಇವಾಗ ಜಾಸ್ತಿ ಆಗೋರು ನಮ್ಮ ಟೌನಲ್ಲಿ.
ಓ, ಅಂದ್ರೆ ಇಲ್ಲಿ ಈಗ ನೀವ್ ಹೇಳಿದ್ರಲ್ಲಿ ಅರ್ಥ ಚೆನ್ನಾಗಿದೆ. ಹೆಣ್ಮಕ್ಳು ದುಡಿಯೋದ್ರಿಂದ ಗಂಡ್ಮಕ್ಳು ಹಾಳಾತವ್ರೆ, ಗಂಡ್ಮಕ್ಳು ಹಾಳಾಗೋದ್ರಿಂದ ಸಂಸಾರ ಹಾಳಾತೈತೆ.
ಸಂಸಾರ ಹಾಳಾಗ್ತದೆ.
ಅದು ಬದಲು
ಗಲಾಟೆಗಳು ಅದನ್ನೇ ತಾನೇ ಉಟ್ಕೊಳ್ಳೋದು.
ಅಂದ್ರೆ ಒಟ್ಟಾರೆ ಏನ್ ಮಾಡ್ಬೇಕು, ಗಂಡು ಮಕ್ಳಾದವರು ಅವ್ರ ಕರ್ತವ್ಯ ಅವ್ರು ಮಾಡ್ಬೇಕು, ದುಡಿಬೇಕು.
ದುಡಿಬೇಕು, ಅವನು ದುಡಿಬೇಕು.
ಹೆಣ್ಮಕ್ಳು ಚೆನ್ನಾಗ್ ನೋಡ್ಬೇಕು ಮನೆಗೆ. ಅವಾಗ ಯಾವ ಸಂಸಾರ.
ಅವನು ದುಡಿದ್ರೆ ತಾನೇ ನಾಲ್ಕು ಸಂಪಾದನೆ ಮಾಡೋಕ್ಕಾಗೋದು.
ನಾನು ಆಗ್ಲೇ ಒಂದು ನೋಡಿ, ಈಗ ಇಂಥದ್ದು ಅಂತ ಬಂದಾಗ ನನಗೆ ನೀವು ಆ ಟೈಮ್ ಮಾತಾಡ್ತಿದ್ರಿ, ನಮ್ಮ ಹೆಂಗಸರು ಕೂಡ ಹುಷಾರಿಲ್ಲ ಅಂತ ಹೇಳಿದ್ರಿ. ಅವರು ಪಾಪ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತಿದ್ರು, ಚೆನ್ನಾಗ್ ನಮ್ಮನ್ನ ನೋಡ್ಕೋತಿದ್ರು ಅಂತ. ಈಗ ಅವ್ರು ಹುಷಾರಿಲ್ಲ ಅಂದ್ರೆ ಅವ್ರಿಗೆ ಏನಾಗಿದೆ, ಯಾಕೆ, ಏನೋ ನೋವು ಸ್ವಲ್ಪ ಹೇಳ್ಬೋದಾ?
ಅವ್ರಿಗೆ ಹಾರ್ಟ್ ಅಟ್ಯಾಕ್ ಬೇರೆ ಇತ್ತು, ಅದು ಶುಗರ್ ಜಾಸ್ತಿ.
ಹಾ ಹ್ಮ್
ಸಾಕಷ್ಟು ಬಾರಿ ಸುಮಾರು 5 ಆಪರೇಷನ್ ಆಗ್ಯಾವ. ಈ ಕಣ್ಣು ಆಪರೇಷನ್, ಇದು ನರ ಅದು, ಪ್ಲಸ್ ಹೊಟ್ಟೆ ಆಪರೇಷನ್ನು, ಈ ಕಾಲು ನೋವು ಅಂತ ಆಪರೇಷನ್ ಮಾಡಿದ್ವಿ, ಅದು ಸರಿ ಹೋಗಿಲ್ಲ.
ಹ್ಮ್ ಹಾ ಓಕೆ ಹ್ಮ್ ಹಾ
ನೀನು ಓಡಾಡೋಕ್ಕಾಗಲ್ಲ ಮನೆಗೇನೆ.
ಓಕೆ. ನೀವು ನಿಮ್ಮ ಹೆಂಡತಿ ಜೊತೆ ನೀವು ಯಾವ ರೀತಿ ಇದ್ದೀರಾ, ಅವರು ನಿಮ್ ಜೊತೆ ಯಾವ ರೀತಿ ಇದ್ದಾರೆ ಇಷ್ಟು ವರ್ಷ?
ಇಷ್ಟು ವರ್ಷದಿಂದನೂ ಅಷ್ಟೇನೆ, ಮಾಮೂಲಾಗಿ ಯಾವಾಗ ಜಗಳ ಮಾಡ್ತೀವಿ, ತಿರ್ಗಾ ನೈಟ್ಗೆ ಹೋಗ್ತೀವಿ, ಏನೋ ಅವ್ರೊಂದು ಮಾತು ನಾವೊಂದು ಮಾತು ಮಾತಾಡ್ಕೊಂಡು ರಾಜ ಹೋಗಿ ಸುಮ್ಮನೆ ಹೋಗ್ತೀವಿ.
ಹ್ಮ್ ಹಾ ಹ್ಮ್ ಅಂದ್ರೆ ಗಂಡ ಹೆಂಡತಿ ಜಗಳ,
ಅದು ಮಕ್ಕಳೆಲ್ಲ ವಯಸ್ಸಿಗೆ ಬಂದಿರೋ ಇಬ್ರು ಇಬ್ರು ಹೆಣ್ಮಕ್ಳಿಗೆ ಮದುವೆ ಮಾಡಿದ್ವಿ.
ಹಾ
ನಾವಿಬ್ರು ದುಡಿಯುವಾಗೇನೆ ಒಬ್ಬೊಬ್ರು 1.5 ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿ.
ನೋಡಿ, ಅಂದ್ರೆ ಗಂಡ ಹೆಂಡತಿ ಜಗಳ ಉಂಡು ಮಲಗೋವರೆಗೂ ಅಂತಾರಲ್ಲ, ಅದನ್ನ ಪಾಲಿಸ್ತಾ ಇದ್ದೀರಾ ನೀವು. ಈಗ ನೀವು ಮನೇಲಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರಿ, ಅದೇ ಹೇಗೆ?
ಈಗ ಅವ್ರಿಗೆ ಆಗಲ್ಲ, ಒಂದೊಂದು ಟೈಮ್ ಮಲಗ್ಬಿಡ್ತಾರೆ, ಮಾತ್ರೆ ಹಾಕೊಂಡು ಮಲಗ್ಬಿಟ್ರು, ಎದ್ದೊಳಗೆ ಆಗಲ್ಲ.
ಹಾ ಹಾ
ಹೋಗ್ತೀವಿ, ಕೆಲಸ ಮುಗಿಸ್ಕೊಂಡು ಹೋಗ್ತೀವಿ, ಎಷ್ಟೊತ್ತು ಅರ್ಧ ಗಂಟೆ ಅನ್ನ ಮಾಡ್ತೀವಿ.
ಹ್ಮ್
ಅನ್ನ ಮಾಡಿ ಏನೋ ಚಟ್ನಿನೋ ಪಟ್ನಿನೋ ಮಾಡ್ತೀವಿ, ಅವ್ರು ತೆಕ್ಕೊಡ್ತಾರೆ ನಿಮ್ಗೆ ಮಾಡು ಅಂತ.
ಹಾ ಹಾ
ಅನುಸರಿಸ್ಕೊಂಡು ಹೋಗಿ.
ಹಾಂ, ಇಂಥದಕ್ಕೆ ಇಷ್ಟ ಹಾಕು ಅಂತ ಹೇಳ್ತಾರೆ, ಹಾಕಿ ಮಾಡ್ತೀನಿ
ನಿಜವಾಗ್ಲೂ ಗಂಡ ಹೆಂಡತಿ ನಿಮ್ಮನ್ನ ನೋಡ್ತಾ ಇರೋ ನನ್ಗೇನ್ ಅನ್ಸ್ತಿದೆ ಅಂದ್ರೆ, ಅವ್ರ ಕಷ್ಟ ನೀವು ಅರ್ಥ ಮಾಡ್ಕೊಂಡಿದ್ರೆ, ನಿಮ್ ಕಷ್ಟ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ.
ಅಷ್ಟೇ.
ಅದೇ ರೀತಿ ಯಾರ್ಯಾರು ಹೊಸ ಮದ್ವೆ ಆದ್ರೂನು, ಮದ್ವೆ ಆಗಿರೋರಾದ್ರೂನು ಅವ್ರ ಕಷ್ಟ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ ಕಷ್ಟ ಅವ್ರು ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಒಟ್ಟಾರೆಯಾಗಿ ಯಾಕೆ ಈ ಗಲಾಟೆಗಳು ಯಾಕೆ ಉಟ್ಕೊಳ್ಳುತ್ತೆ ಗಂಡ ಹೆಂಡತಿ ಮಧ್ಯೆ ನಂಗೆ ಗೊತ್ತಾಗ್ತಿಲ್ಲ. ನಿಮ್ಮ ಅವತ್ತಿನ ಕಾಲದಲ್ಲಿ ಹಿಂಗೆ ಇತ್ತ ಗಲಾಟೆಗಳೆಲ್ಲ?
ಏನಪ್ಪ ಅದು ನಮ್ಮನೆ ವಿಷಯಕ್ಕೆ ಬಂದ್ರೆ ಅಂಥದ್ದು ಏನಿಲ್ಲ, ಏನಿಲ್ಲ.
ಗಲಾಟೆಗಳೇನಿಲ್ಲ. ಅಂದ್ರೆ ಇವತ್ತಿನ ಅಂದ್ರೆ ಆಸೆಗಳು ಜಾಸ್ತಿ ಆಗ್ಬಿಟ್ಟಿದೆ ಮನುಷ್ಯನ್ಗೆ.
ಹೌದು.
ಆಸೆಗಳೆಲ್ಲ ಬಿಡಬೇಕು ಅಂದ್ರೆ ಮುಕ್ತಿ ಬೇಕು. ಮುಕ್ತಿ ಯಾವಾಗ ಸಿಗೋದು? ಮುಕ್ತಿ ಧಾಮಕ್ ಬಂದಾಗ ಅಲ್ವೇ?
ಸತ್ಯ ಹರಿಶ್ಚಂದ್ರ ಕಿ ಜೈ, ಸತ್ಯ ಹರಿಶ್ಚಂದ್ರ ಕಿ ಜೈ, ಅಷ್ಟೇ ಸತ್ಯ ರಾಜ.
ರೋಹಿತ್ ಅಂದ್ರೆ ಪುನೀತ್ ರಾಜ್ಕುಮಾರ್ ಸರ್ ಹಿಂದಿಯವರು ಅಂತಂದ್ರು, ಆದ್ರೂ ಕನ್ನಡದ ಬಗ್ಗೆ ಹೆಮ್ಮೆ ಇದೆ ಅಂತ ಹೇಳಿದ್ರು.
ಹಾ.
ಕನ್ನಡದ ಸತ್ಯ ಹರಿಶ್ಚಂದ್ರನ ಕಥೆನ ಇಂಚಿಂಚು ಅವರು ಅರ್ಥೈಸ್ಕೊಂಡಿದ್ದಾರೆ, ಅನುಭವಿಸಿದ್ದಾರೆ. ಈ ಆತ್ಮದಲ್ಲಿ ಪರಮಾತ್ಮ ಸತ್ಯ ಹರಿಶ್ಚಂದ್ರ ಇಬ್ರು ಇದ್ದಾರೆ. ಈ.